ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, Chandu Kannada vlogsಗೆ welcome. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಶನಿವಾರ, ಹಾಗಾಗಿ ಸಂಜೆ ಪೂಜೆ ಕೂಡ ಎಲ್ಲ ಮುಗಿಸಿದ್ದೆ. ಈಗ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹಾಗಾಗಿ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ, ಹಾಗೆ ಪೂಜೆ ಕೂಡ ಎಲ್ಲ ಆಗಿತ್ತಲ್ವ, ಹೊರಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಡಿ ಮಾರ್ಟಲ್ಲಿ ಸ್ವಲ್ಪ ದಿನಸಿ ತರಬೇಕಿತ್ತು, ಹಾಗಾಗಿ ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಮಗಳು, ನಾನು, ಹಸ್ಬೆಂಡ್ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಸ್ವಲ್ಪ ಮನೆಗೆ ದಿನಸಿ ಕೂಡ ಬೇಕಿತ್ತು, ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಡ್ರೈ ಫ್ರೂಟ್ಸ್ ಕೂಡ ಬೇಕಿತ್ತು. ಹಾಗಾಗಿ ಹೋಗ್ಬಿಟ್ಟು ತೊಗೊಂಡು ಬರೋಣ ಅಂತ. ನಮಗೆ ನಿಯರೇ ಇದೆ ಡಿ ಮಾರ್ಟು, ತುಂಬ ದೂರ ಏನು ಹೋಗೋ ಅವಶ್ಯಕತೆ ಇಲ್ಲ. ಸುಂಕದಕಟ್ಟೆಯಲ್ಲಿ ನಿಯರೇ ಇದೆ, ಹಾಗಾಗಿ ಬೇಗ ಹೋಗ್ಬಿಟ್ಟು ತಗೊಬರೋಣ ಅಂತ. ಹಾಗೆ ಸಂಜೆ ಕೂಡ ಆಗಿಬಿಟ್ಟಿತ್ತು, ಸ್ವಲ್ಪ ಕತ್ಲಾಗಿತ್ತು.
ಹೋಗ್ಬಿಟ್ಟು ಬೇಗ ಏನೇನು ಬೇಕು ಐಟಮ್ ಎಲ್ಲ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಈಗ ಮಳೆ ಟೈಮ್ ಬೇರೆ, ಬೆಂಗಳೂರಲ್ಲಿ ಯಾವಾಗ ಮಳೆ ಬರುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಹತ್ರನೇ ಇತ್ತಲ್ವ, ಹಾಂ ಬೇಕಾದ್ರೆ ಮಳೆ ಬಂದರೆ ಸ್ವಲ್ಪ ಹೊತ್ತು ಇದ್ದು ಬರೋಣ ಅಂತ ಬಿಟ್ಟು ಹೋದೆ. ಹೋಗಿ ಅಲ್ಲಿ ಒಳಗಡೆ ಎಲ್ಲ ವೀಡಿಯೋ ಮಾಡೋದು ಅಶ್ ಅಲೋ ಇಲ್ಲ, ಹಾಗಾಗಿ ನಾನು ಅಷ್ಟೊಂದು ವೀಡಿಯೋಸ್ ಎಲ್ಲ ಏನೂ ಮಾಡ್ಕೊಂಡಿಲ್ಲ. ಕೆಲವೊಂದು ಟೈಮೆಲ್ಲ ಮಾಡಿದ್ದೆ, ಬಟ್ ಈ ಸರಿ ವೀಡಿಯೋಸ್ ಎಲ್ಲ ಏನೂ ಮಾಡ್ಕೊಂಡಿಲ್ಲ. ಎಲ್ಲ ಐಟಮ್ ಎಲ್ಲ ತೊಗೊಂಡಿದ್ದೆಲ್ಲ ಆಯಿತು. ನೆಕ್ಸ್ಟು ಪನ್ನೀರ್ ನೋಡೋಣ ಅಂತ ಬಂದ್ವಿ. ಇಲ್ಲಿ ಬಂದು ಟೂ ಹಂಡ್ರೆಡ್ ಗ್ರಾಮ್ ಇರಲಿಲ್ಲ. ನಮಗೆ ನಂದಿನಿ ಇಷ್ಟ ಆಗುತ್ತೆ. ಇದು ಮಿಲ್ಕಿ ಮಿಸ್ಟ್ ಇತ್ತು, ಯಾಕೋ ಅದು ಇಷ್ಟ ಆಗಲಿಲ್ಲ. ನಂದಿನಿ ಅರ್ಧ ಕೆ ಜಿದಿತ್ತು, ಬೇಡ ಅಂತೇಳ್ಬಿಟ್ಟು ಹಾಗೆ ನೋಡಿಕೊಂಡು ಬಂದ್ವಿ. ಹಾಗೆ ಐಟಮ್ ಎಲ್ಲ ತೊಗೊಂಡಿದ್ದಾಯಿತು. ಈಗ ಹೋಗಿ ಬಿಲ್ ಹಾಕಿಸ್ಬೇಕು. ತುಂಬಾ ಜನ ಇರ್ತಾರೆ, ಶನಿವಾರ ಭಾನುವಾರ ಅಂತೂ ತುಂಬಾ ಜನ ಇರ್ತಾರೆ ಡಿಮಾರ್ಟಲ್ಲಿ. ನೆಕ್ಸ್ಟ್ ಹೋಗಿ ಬಿಲ್ಲೆಲ್ಲ ಹಾಕಿಸ್ಕೊಂಡು ಬಂದ್ವಿ ಮನೆಗೆ. ಬಂದು ಐಟಮ್ ಎಲ್ಲ ತೆಗೆದು ಎತ್ತಿಡ್ತಾ ಇದ್ದೆ. ಬಿಲ್ ನೋಡ್ತಾ ಇರ್ಬೋದು ಎಷ್ಟಾಗಿದೆ ಅಂತ. ನಾವು ಡಿಮಾರ್ಟ್ಗೆಲ್ಲ ಹೋಗಿ ಬರ್ತೀವಿ ಅಂದರೆ ಸಾವಿರ ಎರಡು ಸಾವಿರ ಆಗೋದೇ ಇಲ್ಲ. ಎಷ್ಟೇ ಸ್ವಲ್ಪ ಐಟಮ್ ತೊಗೊತೀವಿ ಅಂದರೂ ಎರಡರಿಂದ ಮೂರು ಸಾವಿರ ರೂಪಾಯಿ ಮೇಲೆ ಆಗೋಗ್ಬಿಡುತ್ತೆ. ಅದರಲ್ಲೂ ಗ್ರಾಸರಿಗೆ ಅಷ್ಟಾಗ್ಬಿಡುತ್ತೆ. ಇನ್ನು ಬೇರೆ ಥರ ಐಟಮ್ಸು, ಬಟ್ಟೆ ಈ ಥರದ್ದೆಲ್ಲ ತೊಗೊತೀವಿ ಅಂದರೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ಈ ಸರಿ ಡ್ರೈ ಫ್ರೂಟ್ಸ್ ಕೂಡ ಎಲ್ಲ ಜಾಸ್ತಿನೇ ಇತ್ತು. ಹಾಗಾಗಿ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡ್ರೆ ಅದೇ ಒಂದು ಸಾವಿರದ ಮೇಲೆ ಆಗಿಬಿಡುತ್ತೆ, ಸಾವಿರ ಒಂದೂವರೆ ಸಾವಿರ ಅದೇ ಆಗಿಬಿಡುತ್ತೆ. ಹಾಗಾಗಿ ಬಿಲ್ ಕೂಡ ಜಾಸ್ತಿನೇ ಆಗಿತ್ತು. ಹಾಗೆ ಸ್ವಲ್ಪ ಕಾಳು ಬೇಳೆ ಈ ಥರದ್ದು ಕೂಡ ಎಲ್ಲ ಬೇಕಿತ್ತು, ಅದನ್ನು ಕೂಡ ಎಲ್ಲ ತೊಗೊಂಡು ಬಂದ್ವಿ. ಬಂದೀಗ ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ಹಾಗೆ ನಾನು ಮೊದಲು ಐಟಮ್ ತರೋದಕ್ಕೆ ಹೋಗೋದಕ್ಕೂ ಮೊದಲು ಮನೇಲಿ ಒಂದು ಸರಿ ನೋಡ್ಕೊತೀನಿ, ಯಾವ್ದು ಐಟಮ್ ಇದೆ, ಯಾವ್ದು ಖಾಲಿಯಾಗಿದೆ, ಹಾಗೆ ಎಷ್ಟೆಷ್ಟಿದೆ ಅಂತ ನೋಡಿಬಿಟ್ಟು ಅದ್ರ ಮೇಲೆ ಯಾವುದು ಖಾಲಿ ಇದೆ ಅಂತ ಬೆ ನೋಡಿಕೊಂಡು ಅದ್ರ ಮೇಲೆ ಐಟಮ್ ತೊಗೊಬರ್ತೀನಿ. ಹಾಗಾಗಿ ಒಂದು ಬೇಗ ಲೆಕ್ಕ ಸಿಕ್ಬಿಡುತ್ತೆ. ಮತ್ತು ಅಲ್ಲಿ ಹೋದರೂ ಕೂಡ ಅಷ್ಟೇ ಬೇಗ ಯಾವ ಐಟಮ್ ಬೇಕು ಎಲ್ಲಿದೆ ಅಂತ ಕೂಡ ನಮಗೆ ಹೋಗಿ ತೊಗೊಳೋದಕ್ಕೆ ಈಸಿ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ಬೆಲ್ಲ, ಕಾಳು, ಹಸಿಟ್ಟು ಈ ಥರದ್ದು, ಹಸಿಟ್ಟೆಲ್ಲ ಏನು ಜಾಸ್ತಿ ನಾನು ತರೋದಿಲ್ಲ. ರವೆ, ಕಾಳು, ಬೇಳೆ ಈ ಥರದ್ದೇ ಸ್ವಲ್ಪ ಜಾಸ್ತಿ ತೊಗೊಬರೋದಷ್ಟೇ. ಹಾಗೆ ಆಯಿಲ್ ಕೂಡ ಖಾಲಿಯಾಗಿತ್ತು, ಅದು ಕೂಡ ಎಲ್ಲನೂ ತೊಗೊಂಡು ಬಂದೆ. ಮನೇಲಿ ಬಂದು ಕೂಡ ಒಂದು ಸರಿ ಎಲ್ಲ ಕ್ರಾಸ್ ಚೆಕ್ ಮಾಡ್ಕೊತಾ ಇದ್ದೆ, ಏನೇನು ಐಟಮ್ ತೊಗೊಂಡು ಬಂದಿದ್ದೀವಿ, ಅಷ್ಟೆಷ್ಟು ಅಮೌಂಟು ಅಂತ ಎಲ್ಲ ಒಂದು ಸರಿ ಹಾಗೆ ಕ್ರಾಸ್ ಚೆಕ್ ಮಾಡ್ಕೊತಾ ಇದ್ದೆ.
ಹಾಗೆ ಸ್ವಲ್ಪ ಐಟಮ್ಸ್ ಎಲ್ಲ ಏನಿತ್ತು ಅದನ್ನೆಲ್ಲ ತೆಗೆದ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೆ. ಮತ್ತು ಸ್ವಲ್ಪ ಪ್ಯಾಕ್ ಎಲ್ಲ ತೊಗೊಬಂದಿದ್ನಲ್ಲ ಅದನ್ನೆಲ್ಲನೂ ಹಾಗೆ ಬಾಕ್ಸ್ಗಳ್ಗೆ ಹಾಕಿ ಎತ್ತಿಡ್ತಾ ಇದ್ದೆ. ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಇತ್ತು ಇನ್ನು, ಅದನ್ನು ಕೂಡ ಅಷ್ಟೇ ಎಲ್ಲ ತೆಗೆದ್ಬಿಟ್ಟು ಎಷ್ಟಿದೆ ಅಂತ ನೋಡಿಕೊಂಡು, ಈಗಂತೂ ಡೈಲಿ ಬೆಳಗ್ಗೆ ಎದ್ದು ನಂದು ಬ್ಲಡ್ ಕೂಡ ಕಮ್ಮಿ ಆಗಿದೆ, ಹಾಗಾಗಿ ಡೈಲಿ ನೆನಾಕ್ಬಿಟ್ಟು ಡ್ರೈ ಫ್ರೂಟ್ಸ್ನ ಬೆಳಗ್ಗೆನೇ ಎದ್ಬಿಟ್ಟು ಖಾಲಿ ಹೊಟ್ಟೆಗೆ ತಿಂತಾ ಇದ್ದೀನಿ. ಹಾಗಾಗಿ ಅಂಜೂರ, ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿ ಎಲ್ಲನೂ ಕೂಡ ಅಷ್ಟೇ ನೆನಾಕ್ಬಿಟ್ಟು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ತಿಂತಾಯಿದ್ದೀನಿ. ಹಾಗೆ ಸಕ್ಕರೆ ಕೂಡ ಅಷ್ಟೇ ಆದಷ್ಟು ಕಡಿಮೆ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬೆಲ್ಲನ ಪೌಡರ್ ಮಾಡಿಬಿಟ್ಟು ಇಟ್ಕೊತೀನಿ. ಹಾಲ್ಗೆ ಚೆನ್ನಾಗಿ ಕಾದಿರೋ ಹಾಲ್ಗೆ ಲೋಟಕ್ಕೆ ಹಾಕ್ಕೊಬಿಟ್ಟು ಬೆಲ್ಲನ ಮಿಕ್ಸ್ ಮಾಡಿಬಿಟ್ಟು ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬೆಲ್ಲನೇ ಹಾಕ್ಬಿಟ್ಟು ಹಾಲ್ಗೂ ಕೂಡ ಕುಡಿತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತಂದಿದ್ದೆ ಅಲ್ವ, ಅದನ್ನು ಕೂಡ ಎಲ್ಲನೂ ಎತ್ತಿಡ್ತಾ ಇದ್ದೆ. ಹಾಗೆ ಬೆಲ್ಲ, ಕಾಳು, ಬೇಳೆ ಈ ಥರದ್ದು ಕೂಡ ಅಷ್ಟೇ ಎಲ್ಲನೂ ಒಂದೊಂದು ಬಾಕ್ಸ್ಗೆ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೆ. ಹಾಗೆ ಡೇಟ್ಸ್ ಕೂಡ ಅಷ್ಟೇ ಒಂದು ಹಾಗೆ ಹಸಿದು ತಿನ್ಬೋದು ಅಂತ ಹೇಳ್ಬಿಟ್ಟು ಅವು ಕೂಡ ಅಷ್ಟೇ ಪ್ಯಾಕ್ ಯಾವಾಗಲೂ ತಂದಿರ್ತೀವಿ. ಡೇಟ್ಸ್ ಆಲ್ಮೋಸ್ಟ್ ಯಾವಾಗಲೂ ನಮ್ಮ ಮನೇಲಿ ಸ್ಟಾಕ್ ಇರುತ್ತೆ. ಬಟ್ ನನಗೇನೋ ಗೊತ್ತಿಲ್ಲ, ನನಗೆ ಫಸ್ಟ್ ಎರಡು ಪ್ರೆಗ್ನೆನ್ಸಿಲೂ ಬ್ಲಡ್ ಚೆನ್ನಾಗೇ ಇತ್ತು. ಬಟ್ ಈ ಸರಿ ತುಂಬಾ ಕಮ್ಮಿ ಆಗಿದೆ. ಎಷ್ಟು ಅಂದರೆ ಸೆವೆನ್ ಪಾಯಿಂಟ್ ಫೈವ್ಗೆ ಹೋಗ್ಬಿಟ್ಟಿದೆ. ಫಸ್ಟ್ ಚೆಕ್ ಮಾಡಿಸಿದಾಗ ನೈನ್ ಪಾಯಿಂಟ್ ಫೈವ್ ಇತ್ತು, ಈಗ ಸೆವೆನ್ ಪಾಯಿಂಟ್ ಫೈವ್ಗೆ ಹೋಗ್ಬಿಟ್ಟಿತ್ತು. ಹಾಗಾಗಿ ನನಗೂ ಕೂಡ ಭಯ ಆಗ್ತಾಯಿತ್ತು, ತುಂಬ ಬ್ಲಡ್ ಕಡಿಮೆ ಆಗಿಬಿಟ್ರೆ ಹೇಗೆ ಅಂತ. ಹಾಗಾಗಿ ಸ್ವಲ್ಪ ಫುಡ್ಡಲ್ಲೇ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಂಥ ಹಸಿ ತರಕಾರಿ ಮತ್ತು ಈ ಥರ ಡ್ರೈ ಫ್ರೂಟ್ಸ್ ಇದನ್ನೆಲ್ಲ ಸ್ವಲ್ಪ ಜಾಸ್ತಿ ತೊಗೊಳ್ತಾ ಇದ್ದೀನಿ. ಈಗ ಮತ್ತೆ ನೈನ್ ಪಾಯಿಂಟ್ ಫೈವ್ ಬಂದಿದೆ, ಪರವಾಗಿಲ್ಲ. ಆಲ್ರೆಡಿ ಒಂದು ಫಿಫ್ಟೀನ್ ಬ್ಯಾಕ್ ಚೆಕ್ ಮಾಡಿಸ್ದೆ, ನೈನ್ ಪಾಯಿಂಟ್ ಫೈವ್ ಇದೆ. ಮತ್ತೊಂದು ಸರಿ ಚೆಕ್ ಮಾಡಿ ನೋಡಬೇಕು ಎಷ್ಟಿದೆ ಅಂತ. ಏನಿಲ್ಲ ಅಂದರೂ ಲೆವೆನ್ ಎಬೋ ಇರಬೇಕು ಪ್ರೆಗ್ನೆಂಟಲ್ಲಿ. ಹಾಗಾಗಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಲಿ ಅಂತ ಬ್ರಿ ಬೀಟ್ರೋಟು ಈ ಥರದ್ದೇ ಜಾಸ್ತಿ ತೊಗೊತಾ ಇದ್ದೀನಿ, ಹಣ್ಣುಗಳು ಇದೆಲ್ಲನೂ. ಹಾಗೆ ಇಲ್ಲಿ ಬಂದು ಇವತ್ತು ಸ್ವಲ್ಪ ಕಡಲೆ ಬೀಜದ ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಮೊದಲು ನಾನಿಲ್ಲಿ ಚಿರೋಟಿ ರವೆನ ತೊಗೊಂಡಿದ್ದೀನಿ. ಚಿರೋಟಿ ರವೆನ ತೊಗೊಂಡು ಜರಡೆ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಮೊದಲು ಚಿರೋಟಿ ರವೆನ ನೆನೆಯೋದಕ್ಕೆ ಅಂತ ಇಡ್ತಾ ಇದ್ದೀನಿ. ಹಾಗೆ ಇದು ಸ್ವಲ್ಪ ಚಿರೋಟಿ ರವೆ ಎಲ್ಲ ನೆನ್ಕೊಳ್ಳಿ. ಅದಾದಮೇಲೆ ಇದಕ್ಕೇ ಸ್ವಲ್ಪ ಮೈದಾ ಹಿಟ್ಟನ್ನ ಕೂಡ ಹಾಕ್ಬಿಟ್ಟು ಮೈದಾ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಮೈದಾ ಕೂಡ ಅಷ್ಟೇ ಜರಡೆ ಹಿಡಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಚಿರೋಟಿ ರವೆ ಹಾಕೋದ್ರಿಂದ ಸಾಫ್ಟಾಗಿ ಚೆನ್ನಾಗೇ ಬರ್ತವೆ ಒಬ್ಬಟ್ಟು ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಚಿರೋಟಿ ರವೆ, ಅರ್ಧ ಮೈದಾ ಎರಡು ಕೂಡ ಅಷ್ಟೇ ಸಮ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಕಲಿಸ್ಬಿಟ್ಟು ಇದನ್ನು ಚಪಾತಿ ಆದ ಈ ಪೂರಿ ಎಲ್ಲ ಮಾಡ್ತೀವಲ್ಲ ಆ ಅದಕ್ಕೆ ನಾನು ಕಲಿಸ್ಬಿಟ್ಟು ಇಟ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಒಂದೇ ಸರಿ ನೀರು ಹಾಕೋದು ಬೇಡ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಪೂರಿಗೆಲ್ಲ ಕಲಿಸ್ತೀವಲ್ವ ಅದಕ್ಕೆ ಕಲಿಸ್ಬಿಟ್ಟು ಮೊದಲೇ ಇಡಬೇಕು. ಇದು ಒಂದು ಹಾಫ್ ಆನ್ ಅವರ್ ನೆನ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಮೊದಲೇ ಕಲಿಸ್ಬಿಟ್ಟು ಇಡ್ತಾ ಇದ್ದೀನಿ.
ಹಾಗೆ ನೆಕ್ಸ್ಟ್ ಈ ಕಡೆ ಬಂದು ನಾನು ಕಡಲೆ ಬೀಜದ್ದು ಹೂರ್ಣ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೊದಲು ಕಡಲೆ ಬೀಜನ ಚೆನ್ನಾಗೆ ಹುರ್ಕೊಳ್ತಾ ಇದ್ದೀನಿ. ಸಿಪ್ಪೆ ಎಲ್ಲ ಬಿಡೋ ರೀತಿ ಚೆನ್ನಾಗಿ ಆಗಬೇಕು ಕಡಲೆ ಬೀಜ, ತುಂಬ ಸೀಸೋದಕ್ಕೆ ಹೋಗ್ಬಾರ್ದು. ಒಂದು ಮೀಡಿಯಮ್ ಫ್ಲೇಮಾಗೇ ಚೆನ್ನಾಗಿ ಕಡಲೆ ಬೀಜ ಹದವಾಗೆ ಬರೋ ರೀತಿ ಹುರಿತಾ ಇದ್ದೀನಿ. ಚೆನ್ನಾಗಿ ಹುರಿದಿದ್ದೆಲ್ಲ ಆದಮೇಲೆ ಅದನ್ನು ಒಪ್ಪು ಮಾಡಿಬಿಟ್ಟು, ಅಂದರೆ ಅದ್ರ ಸಿಪ್ಪೆ ಎಲ್ಲ ತೆಗಿಬೇಕು. ಸಿಪ್ಪೆ ಎಲ್ಲ ತೆಗ್ದು ರೀತಿ ನೀಟಾಗಿ ಸಿಪ್ಪೆ ಎಲ್ಲ ಹೋಗೋ ರೀತಿ ಕೇರ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಇಲ್ಲೊಂದು ಸೈಡು ಬೆಲ್ಲನ ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಇಟ್ಟಿದ್ದೀನಿ. ಫುಲ್ಲು ನುಣ್ಣಗೆ ಪುಡಿ ಆಗಬೇಕು ಬೆಲ್ಲ, ತುಂಬ ಒಡ್ಕೊಡ್ಕೆಲ್ಲ ಇರಬಾರ್ದು. ಆ ರೀತಿ ಕುಟ್ಬಿಟ್ಟು ಪುಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಇದಕ್ಕೆ ಕಡಲೆ ಬೀಜನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಬೆಲ್ಲ ಎಷ್ಟು ತೊಗೊತೀವಿ ಅದರಲ್ಲಿ ಡಬಲ್ಲು ಕಡಲೆ ಬೀಜ ತೊಗೋಬೇಕು. ಇವಾಗ ಒಂದು ಬಟ್ಲು ಕಡಲೆ ಬೀಜ ತೊಗೊತೀವಿ ಅಂದರೆ ಅರ್ಧ ಬಟ್ಲಷ್ಟು ಬೆಲ್ಲ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ತೊಗೋಬೋದು. ಹಾಗೆ ಇಲ್ಲಿ ಏಲಕ್ಕಿ ಕೂಡ ಅಷ್ಟೇ ಒಂದು ಐದು ಚೆನ್ನಾಗಿರೋ ಏಲಕ್ಕಿನ ಕುಟ್ಬಿಟ್ಟು ಪುಡಿ ಮಾಡಿ ಹಾಕಿದ್ದೀನಿ. ಈಗ ನೋಡಿ ಈ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಸ್ವೀಟ್ ಜಾಸ್ತಿ ಬೇಕು ಅನ್ನೋರು ಸ್ವೀಟ್ ಜಾಸ್ತಿ ಕೂಡ ಹಾಕೋಬೋದು. ಹಾಗೆ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಎರಡು ಎರಡನ್ನೂ ಕೂಡ ಅಷ್ಟೇ. ಈಗ ಮಿಕ್ಸ್ ಮಾಡ್ಕೊಂಡಿದ್ನೆಲ್ಲಾನು ಒಂದು ಮಿಕ್ಸಿ ಬ ಜಾರಲ್ಲಿ ಚೆನ್ನಾಗಿ ಪೌಡರ್ನ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜ ಮತ್ತು ಬೆಲ್ಲ ಏಲಕ್ಕಿ ಎಲ್ಲ ಏನು ಹಾಕಿದ್ದೆ ಅಲ್ವ, ಇದನ್ನ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸಿಲಿ ಪೌಡರ್ ಮಾಡ್ಕೊಂಡಿದ್ದೀನಿ. ಈ ಥರ ನುಣ್ಣಗೆ ಪೌಡರ್ ಮಾಡ್ಕೋಬೇಕು. ತುಂಬ ತರಿ ತರಿ ಇದ್ದರೆ ಒಬ್ಬಟ್ಟು ತಟ್ಟೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಸ್ವಲ್ಪ ನುಣ್ಣಗೆನೆ ಪುಡಿ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡ್ಕೊಂಡು ನೋಡಿ ಈಗ ನಾನು ಸ್ವಲ್ಪ ಮಾತ್ರ ಮಾಡೋಣ ಅಂತ ಸ್ವಲ್ಪನ ಮಾಡ್ಕೊತಾ ಇದ್ದೀನಿ. ನೋಡಿ ಒಂದು ಅರ್ಧದಷ್ಟು ಮಾತ್ರ ತೊಗೊಂಡಿದ್ದೀನಿ. ಅರ್ಧ ಭಾಗ ತೊಗೊಂಡು ಇದಕ್ಕೆ ಒಂದು ಸೈಡು ಚೆನ್ನಾಗಿ ಬಿಸಿನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ನೀವು ಪಾಕ ತೆಗೆದು ಕೂಡ ಹಾಕೋಬೋದು, ಬಟ್ ಈ ಥರ ಮಾಡೋದ್ರಿಂದ ಯಾವುದೇ ರೀತಿ ಹೂರ್ಣ ಹಾಳಾಗೋದಿಲ್ಲ, ನೀಟಾಗಿ ಹದವಾಗೆ ಬರುತ್ತೆ. ಈಗ ನೋಡಿ ಚೆನ್ನಾಗಿ ಮಳ್ಳಿರೋ ಅಂಥ ನೀರನ್ನ, ಬಿಸಿ ನೀರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಆ ಪುಡಿ ಏನಿರುತ್ತಲ್ವ ಅದಕ್ಕೆ ನೀರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ನಮಗಿಲ್ಲಿ ಹೂರ್ಣ ರೆಡಿ ಆಗುತ್ತೆ, ಕಡಲೆ ಬೀಜದ ಹೂರ್ಣ. ಈ ರೀತಿ ಚೆನ್ನಾಗಿ ಸ್ವಲ್ಪನೇ ನೀರು ಹಾಕ್ಕೋಬೇಕು, ತುಂಬ ಜಾಸ್ತಿ ನೀರು ಹಾಕೋಬಾರ್ದು. ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ ಇದು ಕಡಲೆ ಬೀಜದ್ದು ಹೂರ್ಣ ಏನು ಬರುತ್ತಲ್ವ ಅದಕ್ಕೆ ಬರುತ್ತೆ. ನೀವು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಇನ್ನೂ ಸ್ವಲ್ಪ ಬಿಸಿ ನೀರನ್ನ ಹಾಕ್ಕೊಳ್ಳಿ. ಆದಷ್ಟು ತೆಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತೆಳು ಮಾಡಿಕೊಂಡ್ರೆ ಮತ್ತೆ ಆರೋದಕ್ಕೆ ಬಿಡಬೇಕು, ಇಲ್ಲ ಮತ್ತೆ ಅದಕ್ಕೆ ಪುಡಿ ಎಲ್ಲ ಮಾಡ್ಕೋಬೇಕು, ಈ ಥರ ಆಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನೀವು ಕಡ್ ಅಂದರೆ ಹೂರ್ಣ ಬರುತ್ತಲ್ವ, ಆ ಹೂರ್ಣದ ಅದಕ್ಕೆ ಈ ರೀತಿ ಚೆನ್ನಾಗಿ ಕಲಸಿ ಇಟ್ಕೋಬೇಕು. ನೋಡಿ ಈಗ ನನಗೆ ಹೂರ್ಣದ ಅದಕ್ಕೆ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿತ್ತು, ನನಗೆ ಇಷ್ಟ ಕೂಡ ಆಯಿತು. ನೋಡಿ ಈ ರೀತಿ ಬಂದಿದೆ. ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ನಾನಿಲ್ಲಿ ನೋಡ್ತಾ ಇರ್ಬೋದು, ಮೊದಲು ಏನು ಹಸಿಟ್ಟೆಲ್ಲ ಕಲಸಿಟ್ಟಿದ್ದೆ ಅಲ್ವಾ, ಆ ಹಿಟ್ಟನ್ನ ತೊಗೊಂಡಿದ್ದೀನಿ. ನೋಡಿ ಈ ರೀತಿ ಕಲಸಿಟ್ಟಿದ್ನಲ್ಲ, ಇದನ್ನು ಸ್ವಲ್ಪ ಉಂಡುಂಡೆ ಮಾಡ್ಕೊಳ್ಳೋಣ. ಇದು ಹೂರ್ಣ ಇತ್ತಲ್ವ, ಇದನ್ನೆಲ್ಲ ನೀಟಾಗಿ ಉಂಡೆ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ಒಂದು ಸೈಡು ಕಣಕ ಕೂಡ ಕಲಸಿಟ್ಟಿದ್ದೆ ಅಲ್ವ, ಇದನ್ನು ಕೂಡ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಪೂರಿ ಬರುತ್ತಲ್ವ, ಪೂರಿ ಚಪಾತಿಗೆ ಅದಕ್ಕೆ ಕಲಿಸ್ಕೋಬೇಕು. ಹಾಗೆ ನೋಡಿ ಇಲ್ಲಿ ಸ್ವಲ್ಪ ಹಿಟ್ಟು ತೊಗೊಂಡಿದ್ದೀನಿ. ನೀವು ಅಕ್ಕಿ ಕೂಡ ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು, ಇಲ್ಲ ಮೈದಾ ಹಿಟ್ಟಿದ್ರೆ ಮೈದಾ ಹಿಟ್ಟಲ್ಲೇ ಮಾಡ್ಕೋಬೋದು. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗೆ ಉಂಡೆನ ತಗೊಳ್ಳಿ. ಮಾಮೂಲಿ ಚಿಕ್ಕದಾಗಿ ಒಬ್ಬಟ್ಟಿಗೆಲ್ಲ ಹೂರ್ಣಕ್ಕೆ ಯಾವ ರೀತಿ ತೊಗೊತೀವಿ ಅದೇ ರೀತಿನೇ ತೊಗೊಂಡು ಇದಕ್ಕೂ ಕೂಡ ಅಷ್ಟೇ ನೀವು ಕನಕ ಎಷ್ಟು ತೊಗೊತೀರ ಹೂರ್ಣ ಕೂಡ ಅಷ್ಟೇ ತೊಗೊಳ್ಳಿ. ಸಮ ಪ್ರಮಾಣದಾಗ ತೊಗೊಂಡಾಗ ಒಬ್ಬಟ್ಟು ಚೆನ್ನಾಗಿ ಬರ್ತವೆ. ಈ ರೀತಿ ಮಾಡ್ಕೊಳ್ಳಿ. ಸೇಮ್ ಒಬ್ಬಟ್ಟಿಗೆಲ್ಲ ಯಾವ ರೀತಿ ಒಳಗಡೆ ಇಟ್ಬಿಟ್ಟು ಫೋಲ್ಡ್ ಮಾಡ್ಕೊತೀವಲ್ವ ಅದೇ ರೀತಿಯೇ ನೋಡಿ ಈ ರೀತಿ ಒಳಗಡೆ ಇಟ್ಬಿಟ್ಟು ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಇದನ್ನು ನಾವು ತಟ್ಟೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ, ಒಸ್ಕೋಬೇಕು. ಅಂದರೆ ಚಪಾತಿ ಎಲ್ಲ ಒಸಿತೀವಲ್ಲ ಆ ರೀತಿ ಇದನ್ನು ಒಸಿಬೇಕು. ನೋಡಿ, ನಾವು ಇದಕ್ಕೆ ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು, ಇಲ್ಲ ಮೈದಾ ಹಿಟ್ಟು ಕೂಡ ಹಾಕೋಬೋದು. ಎರಡರಲ್ಲಿ ಯಾವ್ದು ಬೇಕಾದ್ರೂ ಹಾಕೋಬೋದು. ಹಾಕ್ಕೊಂಡು ಸೇಮ್ ಚಪಾತಿ ಎಲ್ಲ ಲಟ್ಟಿಸ್ತೀವಲ್ಲ ಆ ರೀತಿನೇ ತೆಳುವಾಗಿ ನಿಮ್ಗೆ ಯಾವ ಶೇಪ್ ಬೇಕು ಅಂತ ನೋಡಿಕೊಂಡು ಆ ಶೇಪ್ಗೆ ಈ ರೀತಿ ಲಟ್ಟಿಸ್ಕೊಳ್ಳಿ. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಈಗ ನಾವು ಪಾಕ ತೆಗೆದು ಮಾಡೋದಕ್ಕೋದ್ರೆ ಒಂದ್ಸರಿ ಪಾಕ ತೆಳುವಾಗುತ್ತೆ, ಇಲ್ಲ ಗಟ್ಟಿ ಆಗುತ್ತೆ, ಈ ರೀತಿ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ತುಂಬ ದಿನ ಇಟ್ಕೊಂಡು ಕೂಡ ತಿನ್ಬೋದು ನಾವು. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಈ ರೀತಿ ನಮಗೆ ತೆಳು ಬೇಕು ಅಂದರೆ ತೆಳು, ಇಲ್ಲ ಸ್ವಲ್ಪ ಮಂದನೇ ಇರಲಿ ಅಂದರೆ ಹಾಗೆ ದಪ್ಪನೇ ಈ ರೀತಿ ಒಸ್ಕೋಬೇಕು. ಆದಷ್ಟು ತೆಳುವೇ ಮಾಡ್ಕೊಳ್ಳಿ. ತೆಳು ಕೂಡ ಮಾಡಿಕೊಂಡ್ರೆ ಬಿಸಿದು ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಇದು ಒನ್ ವೀಕ್ ನೀವು ಇಟ್ಬಿಟ್ಟು ಕೂಡ ತಿನ್ಬೋದು ಸ್ವಲ್ಪ, ಆ ಥರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಬಂತು ತುಂಬಾ ಚೆನ್ನಾಗಿ. ಇದನ್ನು ನೆಕ್ಸ್ಟು ನಾವು ಬೇಯಿಸ್ಕೋಬೇಕು. ಮಾಮೂಲಿ ಆ ತವ ಮೇಲೆ ನಾವು ಯಾವ ರೀತಿ ಒಬ್ಬಟ್ಟೆಲ್ಲ ತಟ್ ಸುಡ್ತೀವಲ್ಲ ಅದೇ ರೀತಿಯೇ. ಎಣ್ಣೆ ಏನು ಹಾಕೋ ಅವಶ್ಯಕತೆ ಇರೋದಿಲ್ಲ ಇದಕ್ಕೆ ಜಾಸ್ತಿ. ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕೊಳ್ಳಿ, ಯಾಕೆಂದರೆ ಇದರಲ್ಲಿ ಕಡಲೆ ಬೀಜದ ಅಂಶ ಇರುತ್ತಲ್ಲ, ಅದರಲ್ಲೇ ತುಂಬಾ ಎಣ್ಣೆ ಎಲ್ಲ ಬಿಡುತ್ತೆ. ಹಾಗಾಗಿ ತುಂಬ ಎಣ್ಣೆ ಎಲ್ಲ ಹಾಕೋ ಅವಶ್ಯಕತೆ ಇರೋದಿಲ್ಲ. ತುಂಬಾ ಈಸಿಯಾಗಿ ಯಾವುದೇ ರೀತಿ ಪಾಕ ತೆಗೆಯೋದು ಅದೆಲ್ಲ ತಲೆನೋವೇ ಬೇಡ. ಈ ರೀತಿ ಆರಾಮಾಗಿ ಕಡಲೆ ಬೀಜದ ಒಬ್ಬಟ್ಟನ್ನ ಮಾಡ್ಕೋಬೋದು. ನನಗೆ ಕಡಲೆ ಬೀಜ ಬೆಲ್ಲ ಎಲ್ಲ ತಿನ್ನೋದು ಕೇಳಿದಾರಲ್ಲ, ಹಾಗಾಗಿ ನನಗೆ ಹಾಗೆ ತಿನ್ನೋದಕ್ಕಿಂತ ಈ ಥರ ಏನಾದರೂ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡೋಣ ಅಂತ ಅನ್ನಿಸ್ತು ನನಗೆ. ಕಡಲೆ ಬೀಜದ ಒಬ್ಬಟ್ಟು ಇಷ್ಟ, ಹಾಗಾಗಿ ಒಂದ್ಸರಿ ಟ್ರೈ ಮಾಡೋಣ ಅಂತ ಮಾಡಿದೆ. ಬಟ್ ತುಂಬ ಚೆನ್ನಾಗಿ ಬಂತು. ನೀವು ಕೂಡ ಯಾರಾದರೂ ಪಾಕ ತೆಗ್ದೆಲ್ಲ ಮಾಡೋದಕ್ಕೆ ಕಷ್ಟ ಆಗುತ್ತಲ್ವ, ಹಾಗಾಗಿ ಈ ರೀತಿ ಈಸಿಯಾಗಿ ನೀವು ಸಿಂಪಲ್ಲಾಗಿ ಮಾಡ್ಕೋಬೋದು. ಈ ಥರ ನೀವು ಕಡಲೆ ಬೀಜದ ಪುಡಿಯೆಲ್ಲ ಮಾಡಿಟ್ಟರೆ ಈ ಥರ ಏನು ಹಸಿಟ್ಟನ್ನ ಕಲಸ್ಬಿಟ್ಟು ಯಾವಾಗಾದರೂ ಎಮರ್ಜೆನ್ಸಿ ಕೂಡ ಕ್ವಿಕ್ಕಾಗಿ ಈ ರೀತಿ ಒಬ್ಬಟ್ಟನ್ನ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ ಆಯಿತು. ನೀವು ಹೂರ್ಣ ನೋಡ್ತಾ ಇರ್ಬೋದು ನೋಡಿ, ಯಾವ ರೀತಿ ನಾವು ಹೂರ್ಣ ಮಾಮೂಲಿ ಪಾಕ ತೆಗ್ದೆಲ್ಲ ಮಾಡ್ತೀವಲ್ವ ಅದೇ ಹದ್ವಾಗೆ ತುಂಬ ಚೆನ್ನಾಗಿ ಬಂದಿತ್ತು ಹೂರ್ಣ ಕೂಡ. ಹಾಗೆ ಒಂದು ಹೊಸ್ತಿದ್ದೆಲ್ಲ ಆಯ್ತಲ್ವ, ಈ ಸೈಡು ಹೆಂಚಿಟ್ಟಿದೆ ಬೇಯಿಸ್ಕೊಳ್ಳೋದಕ್ಕೆ ಅಂತ. ಹೆಂಚು ಕೂಡ ಅಷ್ಟೇ ಬಿಸಿ ಆದಮೇಲೆ ನೋಡಿ ಈ ರೀತಿ ಏನು ಹೊಸ್ತಿದ್ವಲ್ವ ಅದನ್ನು ಹಾಕ್ಬಿಟ್ಟು ನೀಟಾಗಿ ಎರಡು ಸೈಡು ಕೂಡ ಬೇಯಿಸ್ಕೊಂಡ್ರೆ ಒಬ್ಬಟ್ಟು ರೆಡಿ ಆಗುತ್ತೆ. ನೀವು ಸ್ವಲ್ಪ ಲೈಟಾಗೆ ಬೇಕು ಅಂದರೆ ಎಣ್ಣೆನ ಹಾಕೋಬೋದು. ಎಣ್ಣೆ ಹಾಕ್ಕೊಂಡ್ರೆ ಸ್ವಲ್ಪ ಸಾಫ್ಟಾಗಿರ್ತವೆ, ಇಲ್ಲಾಂದರೆ ಸ್ವಲ್ಪ ಡ್ರೈ ರೋಸ್ಟ್ ಥರ ಆಗುತ್ತೆ. ಮತ್ತು ಅದರಲ್ಲಿ ಕೂಡ ಎಣ್ಣೆ ಇರುತ್ತಲ್ವ ಅದು ಕೂಡ ಬಿಟ್ಕೊಳ್ಳುತ್ತೆ. ನಾನು ಸ್ವಲ್ಪ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡೆ. ತುಂಬಾ ಚೆನ್ನಾಗಿ ಬಂತು, ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಯಾರಿಗಾದ್ರೂ ಬೇಕು ಅಂದರೆ ಈ ರೀತಿ ಆರಾಮಾಗಿ ಮಾಡ್ಕೋಬೋದು ಮನೆಯಲ್ಲೇ, ಕ್ವಿಕ್ಕಾಗಿ ಕೂಡ ಮಾಡ್ಕೋಬೋದು. ತುಂಬ ಟೈಮ್ ಏನು ಹಿಡಿಯೋದಿಲ್ಲ, ತುಂಬ ಬೇಗನೆ ಈ ರೀತಿ ಕಡಲೆ ಬೀಜದ ಒಬ್ಬಟ್ಟನ್ನ ಮಾಡ್ಕೋಬೋದು.
ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಕೂಡ ಮನೇಲೆ ಕಡಲೆ ಬೀಜದ ಒಬ್ಬಟ್ಟನ್ನ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you for watching. Thank you all.